ನಮಸ್ಕಾರ ಎಲ್ರಿಗೂ. ಶ್ರೀ ರಾಮಾಯಣ ದರ್ಶನಂ ಕೃತಿ ಯಾರಿಗೆ ತಾನೇ ಇಷ್ಟ ಇಲ್ಲ? ಯುಗದ ಕವಿ, ಜಗದ ಕವಿ ಅಂತ ಅನ್ನಿಸ್ಕೊಂಡಂತಹ kuvempuರವರು ಬರೆದಂತಹ ಈ ಒಂದು ಮಹಾಕಾವ್ಯ ಕೇವಲ ಕಥೆಯಲ್ಲ, ದರ್ಶನ, ಚರಿತ್ರೆಯಲ್ಲ, ನಿತ್ಯ ಸತ್ಯಗಳನ್ನು ಪ್ರತಿಮಿಸುವ ಸತ್ಯಸ್ಯ ಸತ್ಯ ಕಥನ ಅಂತ ಹೇಳಿ ದೇಜಗೌ ಹೇಳ್ತಾರೆ. ಅಯೋಧ್ಯೆಯ ದೊರೆ ದಶರಥ ಪುತ್ರನಾದಂತಹ ರಾಮ ತನ್ನ ತಂದೆಗಾಗಿ ಕೈಗೊಳ್ತಕ್ಕಂಥ ಒಂದು ವಚನ ಪರಿಪಾಲನೆ ಏನಿದೆ ಅದನ್ನು ವಿಭಿನ್ನವಾಗಿ ಚಿತ್ರಿಸಿರ್ತಕ್ಕಂಥ kuvempuರವರ ಕಾವ್ಯಶೈಲಿ ಆಗಿರಲಿ ಮತ್ತು ಅವರ ದಾರ್ಶನಿಕ ವಿಚಾರಗಳು ಇಲ್ಲಿ ವ್ಯಕ್ತಪಡಿಸುವಂಥದ್ದು ಒಂದು ಮಹಾದರ್ಶನವನ್ನೇ ಉಂಟು ಮಾಡುತ್ತೆ. ಎಸ್ ವೇಣುಗೋಪಾಲ್ ರಾವ್ ಅವರು ಅದನ್ನು ಬಹಳ ಚೆನ್ನಾಗಿ ಅಭಿವ್ಯಕ್ತಿ ಕೂಡ ತಮ್ಮ ಒಂದು ಕೃತಿಯಲ್ಲಿ ಅವತಾರ ಎಂಬುದು ವಿರಾಟ್ ಪ್ರಜ್ಞೆ ದೃಗ್ಗೋಚರವಾಗುವ ಒಂದು ಅವಸ್ಥೆ ಅಂತ ಹೇಳಿ ತಮ್ಮ ಕೃತಿಯಲ್ಲಿ ಹೇಳ್ತಾರೆ. ಹಾಗೆ ವಿಶ್ವಮಾನ ಸಂದೇಶಕ್ಕೆ ಈ ಒಂದು ಮಹಾಕಾವ್ಯ ಭಾಷ್ಯವನ್ನೇ ಬರೆದಿದೆ ಅಂತ ಹೇಳಿದ್ರು ತಪ್ಪಾಗಲಾರದು. ಹೀಗೆ ಈ ಮಹಾಕಾವ್ಯವನ್ನು ವಾಚಿಸುವಂತಹ ಒಂದು ಮಹದಾಸೆ ನನಗೆ ಬಹಳ ದಿನಗಳಿಂದ ಇತ್ತು. ಅದನ್ನು ವಾಚಿಸಬೇಕು, ಅದನ್ನು ಒಂದು ವಿಡಿಯೋ ಮುಖಾಂತರ ನಿಮಗೆ ಆಡಿಯೋ ರೀತಿಯಲ್ಲೂ ಕೂಡ ಉಣಬಡಿಸುವಂಥ ಒಂದು ಸೌಭಾಗ್ಯ ನನ್ನದಾಗಲಿ. ಯಾವುದೇ ವಿಘ್ನಗಳು ಬಾರದೆ ಈ ಒಂದು ಕಾವ್ಯವನ್ನು ನಿಮ್ಮ ಎದುರಿಗೆ ಯೂಟ್ಯೂಬ್ ಮೂಲಕ, ವಸು ವತ್ಸಲೆ ಕನ್ನಡತಿ ಯೂಟ್ಯೂಬ್ ಚಾನಲ್ ಮೂಲಕ ಪ್ರಸ್ತುತಪಡಿಸಲು ನಿಮ್ಮೆಲ್ಲರ ಆಶೀರ್ವಾದ ಬೇಡ್ತಾ ನಾನು ಆರಂಭಿಸ್ತಾ ಇದ್ದೀನಿ. ಮೊದಲಿಗೆ ಶ್ರೀ ವೆಂಕಣ್ಣಯ್ಯನವರಿಗೆ, ಪ್ರಿಯ ಗುರುವಾದಂತಹ ವೆಂಕಣ್ಣಯ್ಯನವರಿಗೆ ಈ ಕೃತಿಯನ್ನು ಅರ್ಪಿಸಿದಂತಹ kuvempuರವರಿಗೆ ಗುರುಭಕ್ತಿ ಎಷ್ಟಿತ್ತು ಅನ್ನೋದ್ರ ಬಗ್ಗೆ ನಮಗೆ ಅಸಮಾಧಾನವೇ ಬೇಡ. ಅಷ್ಟೊಂದು ಅವರಿಗೆ ಎಲ್ಲವನ್ನ ಬರೆದು ಅವರ ಮುಂದೆ ಇಟ್ಟಂಥ ಸಂದರ್ಭದಲ್ಲಿ ಈ ಬೃಹತ್ ಗಾನವನ್ನು ಅವರು ಅವರ ಮುಂದೆ ಇಟ್ಟಂಥ ಸಂದರ್ಭದಲ್ಲಿ ಅವರು ನಾನು ಓದಿ ಹೇಳ್ತೀನಿ ಅಂತ ಹೇಳಿ ಹೇಳ್ತಾರೆ. ಓದ್ತಾ ಓದ್ತಾ ಬಹಳ ಮೆಚ್ಕೊಳ್ತಾರೆ. ಮುಂದೆ ಏನಾಗುತ್ತೆ ಅದನ್ನು ಅವರೇ ಒಂದು ಪದ್ಯದ ಮುಖಾಂತರ ಬರೆದಿದ್ದಾರೆ, ಅದನ್ನು ಕೇಳೋಣ. ಶ್ರೀ ವೆಂಕಣ್ಣಯ್ಯನವರಿಗೆ, ಇದು ಮುಗಿಸಿ ತಂದಿಹೆನ್ ಈ ಬೃಹದ್ಗಾನಮಂ ನಿಮ್ಮ ಸಿರಿಯಡಿಗೊಪ್ಪಿಸಲ್ಕೆ ಓ ಪ್ರಿಯ ಗುರುವೆ. ಕರುಣಿಸಿಂ ನಿಮ್ಮ ಹರಕೆಯ ಬಲದ ಶಿಷ್ಯನಂ ಕಾವ್ಯಮಂ ಕೇಳ್ವಂದು ಕೃಪೆಗೆ ಕೃತ ಕೃತ್ಯನಂ ಧನ್ಯನಂ ಮಾಡಿ ನೀ ಮುದಯ ರವಿಗ ಗೈತಂದು ಕೇಳಲೆಳಸಿದಿರೆಂದು ಕಿರುಗವನಗಳನೋದಿ ಮೆಚ್ಚಿಸಿದರು ಅನಿತರೊಳೆ ಬೈಗಾಯ್ತು ಮತ್ತೊಮ್ಮೆ ಬರುವೆ. ದಿನವೆಲ್ಲ ಮುಂ ಕೇಳ್ವೆನೋದುವೆಯಂತೆ ರಾಮಾಯಣಂ ಅದು ವಿರಾಮಾಯಣಂ ಕಣ ಎಂದು ಮನಗೈದಿದಿರಿ ಮನಗೈದಿದಿರಿ ದಿಟ್ಟಂ ದಿಟದೈ ಮನಗೈದಿದಿರಿ.
ಇದೋ ಬಂದಿರುವೆ ನಿಂದು ಮುಗಿಸಿ ತಂದಿಹೆನು ಮಹಾಗಾನಮಂ. ಪಿಂತೆ ವಾಲ್ಮೀಕಿಯಲಿದ ಕಥೆಯಾದೊಡಂ ಕನ್ನಡದಿ ಬೇರೆ ಕತೆ ಎಂಬಂತೆ ಬೇರೆ ಮೈಯಾಂತಂತೆ ಮರು ಹುಟ್ಟು ಒಡೆದಂತೆ ಮೂಡುದೀ ಕಾವ್ಯಮಂ ವಿಶ್ವವಾಣಿಗೆ ಮುಡಿಯ ಮಣಿ ಮಾಡಿಹೆನ್ ನಿಮ್ಮ ಕೃಪೆಯಿಂದ. ಪೂರ್ವದ ಮಹಾಕವಿಗಳೆಲ್ಲರೂ ನೆರೆದ ಸಗ್ಗದ ಸಭೆಗೆ ಪರಿಚಯಿಸಿರಿ ಎನ್ನನುಂ ಸಂಘಕ್ಕೆ ಮಹಾ ಅಧ್ಯಕ್ಷರಲ್ತೆನೇಂ ಕಿರಿಯನಾಂ ಹಿರಿಯರಿಗೆ ಹಾಡುವೆನ್ ಕೇಳುವುದಾಶೀರ್ವಾದವಂ. ನುಡಿಯುತಿಹುದ ದಿವ್ಯ ಕವಿ ಸಭೆಗೆ ಗುರುವಾಣಿ ಕೇಳ್ ಆಲಿಸ ಗುರುಕೃಪೆಯ ಶಿಷ್ಯಕೃತಿ ಸಂಕೀರ್ತಿಯಂ. ಬಹಿರ್ಘಟನೆಯಂ ಪ್ರತಿಕೃತಿಸುವ ಲೌಕಿಕ ಚರಿತ್ರೆಯಲ್ದಿದು ಅಲೌಕಿಕ ನಿತ್ಯ ಸತ್ಯಂಗಳಂ ಪ್ರತಿಮಿಸುವ ಸತ್ಯಸ್ಯ ಸತ್ಯ ಕಥನಂ ಕಣ. ಶ್ರೀ kuvempuವ ಸೃಜಿಸಿದಿ ಮಹಾಛಂದಸ್ಸಿನ ಮೇರುಕೃತಿ ಮೇಣ್ ಜಗದ್ಭವ್ಯ ರಾಮಾಯಣಂ ಬನ್ನಿ ಆಶೀರ್ವಾದಮಂ ತನ್ನಿಮ ಆವಿರ್ಭವಿಸಿ ಅವತರಿಸಿಮೀ ಪುಣ್ಯಕೃತಿಯ ರಸಕೋಶಕ್ಕೆ. ನಿತ್ಯ ರಾಮಾಯಣದ ಹೇ ದಿವ್ಯ ಚೇತನಗಳಿರ ವಾಗಾರ್ಥ ರಥವೇರಿ ಭಾವಾದಗ್ನಿಯ ಪಥಂ ಬಿಡಿದು ಬನ್ನಿ. ಸಚ್ಚಿದಾನಂದ ಪೂಜೆಯಂ ಸಹೃದಯ ಹೃದಯ ಭಕ್ತಿ ನೈವೇದ್ಯಮಂ ಕೊಂಡು ಓದುವರ್ಗಾಲಿ ಆಲಿಪುದೀತಿಯೇ ಚಿತ್ಕಾಂತಿಯಂ. ನಿತ್ಯ ಶಕ್ತಿಗಳಿಂತುಂ ನಿಂ ಕಥೆಯ ಲೀಲೆಗೆ ನೋಂದು ರಸರೂಪದಿಂದಿಳಿಯು ತೆಮ್ಮಿ ಮನೋಮಯಕ್ಕೆ. ಪ್ರಾಣಮಯದೋಳ್ ಚರಿಸು ತನ್ನ ಉಚ್ಚರಿಸು ತನ್ನ ಮಯಕ್ಕೆ ಅವತರಿಸೆ ಶ್ರೀರಾಮನ ಲೋಕದಿಂದ ಅವತರಿಸಿ ಬಂದು ಶ್ರೀಲೋಕ ಸಂಭವೆಯನೆಂ ಭೂಜಾತಿಯಂ ಸೀತೆಯಂ ವರಿಸು ತಾಕೆಯ ನೆವದಿ ಮೃಚ್ಛಕ್ತಿಯ ಮರ್ದಿಸುತ್ತೆ ಸಂವರ್ಧಿಸಿರ್ಪವೋಲ್ ಚಿಚ್ಚಕ್ತಿಯಂ. ರಾವಣ ವಿದ್ಯೆಯಿಂ ನಮ್ಮ ಮರ್ತ್ಯ ಪ್ರಜ್ಞೆ ತಾಂ ತನ್ನ ತಮದಿ ಮುಕ್ತ ಮಪ್ಪುದುಂ ದಿಟಂ ನಿಮ್ಮ ದೀಪ್ಯ ದೈವಿ ಪ್ರಜ್ಞೆಯಮೃತ ಗೋಪುರ ಕೇರ್ವವೋಲ್ ಓ ಬನ್ನಿ ಮವತರಿಸಿಮಿ ಮೃತ್ಕಲ ಪ್ರತಿಮೆಯೋಳ್ ಚಿತ್ಕಲ ಪ್ರಾಣಮಂ ಪ್ರತಿಷ್ಠಂ ತಾನಪ್ಪವೋಲ್. ಇಲ್ಲಿ ಶ್ರೀ ವೆಂಕಣ್ಣಯ್ಯನವರಿಗೆ kuvempuರವರು ಕಾವ್ಯದ ಮೂಲಕ ಕಾವ್ಯವನ್ನು ಅರ್ಪಿಸಿರ್ತಕ್ಕಂಥದ್ದು ಬಹಳ ಅನನ್ಯವಾದಂಥದ್ದು. ಯಾವುದೇ ಗುರುವಿಗೆ ಇಂತಹ ಶಿಷ್ಯ ಮಹಾಶಯನೊಬ್ಬನು ಸಿಕ್ಕಿಬಿಟ್ರೆ ಆ ಗುರುವಿನ ಬದುಕೆ ನಿಜವಾಗ್ಲೂ ಸಾರ್ಥಕವಾಗುವಂಥದ್ದು. ಓ ಪ್ರಿಯ ಗುರುವೇ, ನಿಮ್ಮ ಸಿರಿಯ ಅಡಿಗೆ ಅರ್ಪಿಸುವ ಸಲುವಾಗಿ ಇದೋ ಈ ಬೃಹತ್ ಗಾನವನ್ನು ಮುಗಿಸಿ ತಂದಿದ್ದೇನೆ ಅಂತ ಹೇಳಿ ನಿಮ್ಮ ಆಶೀರ್ವಾದ ತನ್ನ ಗುರುವಿನ ಆಶೀರ್ವಾದವನ್ನು ಬೇಡ್ತಾ ಇರ್ತಕ್ಕಂಥ kuvempuರವರು ಆಶೀರ್ವಾದ ಬಲದ ಶಿಷ್ಯನನ್ನು ಅನುಗ್ರಹಿಸಿ ಶಿಷ್ಯನ ಕಾವ್ಯವನ್ನು ಕೇಳುವ ಕೃಪೆ ಮಾಡಿ ಅಂತ ಹೇಳಿ ಬೇಡಿಕೊಳ್ತಾರೆ.
ನಾನು ಮುಗಿಸಿದ ಕಿರುಗವನಗಳನ್ನು ನೀವು ಮೆಚ್ಕೊಂಡಿದ್ದೀರಿ, ನಾನು ಬರೆದಂತಹ ಅನೇಕ ಕವಿತೆಗಳನ್ನು ಮೆಚ್ಕೊಂಡಿದ್ದೀರಿ. ಅಷ್ಟರಲ್ಲಿ ಬೈಗಾಯಿತು ಅಂದರೆ ಅವರು ಮಧ್ಯದಲ್ಲಿ ಹೊರಟೋಗ್ಬಿಡ್ತಾರೆ. ಮತ್ತೊಮ್ಮೆ ಬರುತ್ತೇನೆ, ದಿನವೆಲ್ಲ ಓದುವೆಯಂತೆ ನಾನು ಕೇಳುತ್ತೇನೆ ಅಂತ ಹೇಳಿ ಹೋದಂಥ ಗುರುವಿಗೆ ಗುರು ಹೇಳಿಬಿಟ್ಟು ಹೋಗ್ತಾರೆ, ಇವತ್ತು ಸಂಜೆ ಆಗಿದೆ, ನಾನು ನಾಳೆ ಬೆಳಗ್ಗೆ ಮತ್ತೆ ಬರ್ತೀನಿ, ಕೇಳ್ತೀನಿ ಅಂತ. ರಾಮಾಯಣ ವಿರಾಮಾಯಣವಲ್ಲವೇ ಎಂದು ಅಂತ ಹೇಳಿ ಮನೆಗೆ ಹೋದಂತಹ ಟಿ.ಎಸ್. ವೆಂಕಣ್ಣಯ್ಯವರು ದಿಟದ ಮನೆಗೆ ಹೋದಿರಿ ಅಂದರೆ ಕಾಲವಾಗ್ಬಿಡ್ತಾರೆ. ಈಗ ಈ ಮಹಾಗಾನವನ್ನಿಂದು ಮುಗಿಸಿ ತಂದಿದ್ದೇನೆ. ಅರ್ಧದಲ್ಲಿ ಸ್ವಲ್ಪ ಓದಿ ಹೋದಂತಹ ಗುರು ಈಗಿಲ್ಲ, ಆದರೆ ಆತ್ಮೀಯವಾಗಿ ಪ್ರೀತಿಯಿಂದ ಗುರುವಿಗೆ ಹೇಳುತ್ತಾ ಇದ್ದಾರೆ, ಈ ಮಹಾಗಾನವನ್ನು ನಾನು ಮುಗಿಸಿ ತಂದಿದ್ದೇನೆ. ಇದು ವಾಲ್ಮೀಕಿ ಬರೆದಂಥ ಕಥೆಯೇ ಆಗಿರಬಹುದು, ನಿಮ್ಮ ಕೃಪೆಯಿಂದ ಕನ್ನಡದಲ್ಲಿ ಬೇರೆ ಕಥೆಯನ್ನು ಹಾಗೆ ಬೇರೆ ದೇಹವನ್ನು ಪಡೆದ ಹಾಗೆ ಪುನರ್ಜನ್ಮವನ್ನು ಪಡೆದಂತಹ ಒಂದು ಕಾವ್ಯವನ್ನಾಗಿ ನಾನು ವಿಶ್ವ ಸಂದೇಶದ ಮೂಲಕ ಕನ್ನಡ ತಾಯಿಯ ಮುಡಿಮಣಿಯಾಗಿಸಲು ತಂದಿದ್ದೇನೆ ಅಂತ ಹೇಳಿ kuvempu ಹೇಳಿಕೊಳ್ಳುವಂಥದ್ದು. ಮಹಾಕವಿಗಳು ನೆರೆದಂತಹ ಸ್ವರ್ಗದ ಸಭೆಗೆ ನನ್ನನ್ನು ಪರಿಚಯಿಸಿದ್ರಿ ಈ ಕಾವ್ಯಲೋಕಕ್ಕೆ. ಅಂದರೆ ಅಷ್ಟು ಅದ್ಭುತವಾದ ಪಾಠಗಳಿಂದ ಕವಿ kuvempu ಆಕರ್ಷಿತರಾಗಿದ್ದರು. ಅದಕ್ಕೆ ಹೇಳ್ಕೊಳ್ತಾ ಇದ್ದಾರೆ, ಎಂಥ ಒಂದು ನೆರೆದ ಒಂದು ಮಹಾಕವಿ ನೆರೆದಂಥ ಒಂದು ಸ್ವರ್ಗದ ಸಭೆಗೆ ಪರಿಚಯಿಸಿದ್ರಿ, ಅಲ್ಲಿ ನೀವು ಅಧ್ಯಕ್ಷರಾಗಿದ್ರಿ. ಕಿರಿಯನಾದ ನನ್ನನ್ನು ಹಿರಿಯರಿಗೆ ಪರಿಚಯಿಸಿದ್ರಿ. ನಾನಿವಾಗ ಕಿರಿಯನಾಗಿ ನಿಮ್ಮೆಲ್ಲ ಈ ಸ್ವರ್ಗದ ಸಭೆಯಲ್ಲಿ ಹಾಡ್ತೇನೆ, ಕೇಳಿ ಆಶೀರ್ವಾದ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಕ್ಕಂಥದ್ದು. ಭಾವವನ್ನು, ನಮ್ಮ ಭಾವನೆಯನ್ನು ಕಣ್ಣಲ್ಲಿ ಕಂಬನಿಯಾಗಿಸಿಬಿಡುತ್ತೆ ಒಂದು ನಿಮಿಷ. ಆ ದಿವ್ಯ ಕವಿ ಸಭೆಗೆ ಗುರುವಾಣಿ ನುಡಿಯುತ್ತಿದೆ ಕೇಳಿ, ಗುರುಕೃಪೆಯ ಶಿಷ್ಯ ಕೃತಿ ಸಂಕೀರ್ತನೆಯನ್ನು ಆಲಿಸಿ ಅಂತ ಹೇಳಿ ಕೇಳ್ಕೊಳ್ತಾರೆ. ಇದು ಬಹಿರ್ಘಟನೆಗಳನ್ನು ಪ್ರತಿಕೃತಿಸುವ ಲೌಕಿಕ ಚರಿತ್ರೆಯಲ್ಲ, ಅಲೌಕಿಕ ನಿತ್ಯ ಸತ್ಯಗಳನ್ನು ಪ್ರತಿನಿಧಿಸುವ ಸತ್ಯಸ್ಯ ಸತ್ಯ ಕಥೆ ಅಂತ ಅವರು ಹೇಳಿಕೊಳ್ತಕ್ಕಂಥದ್ದು. ಈ ಪುಣ್ಯಕೃತಿಯ ರಸಕೋಶಕ್ಕೆ ಮತ್ತೆ ನೀವು ಭಾಷ್ಯವನ್ನು ಬರಿಬೇಕು, ಅವತರಿಸಿ ಬನ್ನಿ, ಆಶೀರ್ವಾದವನ್ನು ನೀಡಿ. ಈ ಸಚ್ಚಿದಾನಂದ ಪೂಜೆಯನ್ನು ಸಹೃದಯರ ಹೃದಯದ ಭಕ್ತಿ ನೈವೇದ್ಯವನ್ನು ಕೊಂಡು ಓದೋರಿಗೆ ಕೇಳೋರಿಗೆ ಚಿತ್ಕಾಂತಿಯನ್ನು ಕೊಡಿ ಅಂತ ಹೇಳಿ ಕೇಳ್ತಕ್ಕಂಥದ್ದು. ಅತ್ಯಂತ ಅದ್ಭುತವಾಗಿ ತನ್ನ ಗುರುವಿಗೆ ಸಮರ್ಪಣೆಯನ್ನು ಮಾಡಿದ್ದಾರೆ ಕವಿ kuvempu ಅವರು. ಈ ಲೋಕದಲ್ಲಿ ಶ್ರೀರಾಮ ಅವತರಿಸಿ ಬಂದ ಈ ಲೋಕದ ಒಬ್ಬ ಸೀತೆ, ಈ ಭೂಜಾತೆ ಸೀತೆಯನ್ನು ವರಿಸುವ ನೆವದಿಂದ ಈ ಒಂದು ಜಗತ್ತಿಗೆ ಬಂದಂತಹ ಮಹಾನುಭಾವ ರಾಮ. ರಾವಣ ವಿದ್ಯೆ ಈ ಅಮೃತ ಗೋಪುರಕ್ಕೇರುವಂತೆ ರಾವಣ ವಿದ್ಯೆ ಈ ನಿಮ್ಮ ಮರ್ತ್ಯ ಪ್ರಜ್ಞೆ ತಮದಿಂದ ಮುಕ್ತಗೊಳ್ಳುವುದು ನಿಜವಾಗಲೂ ಸತ್ಯವಾದದ್ದು ಅಂತ ಹೇಳ್ತಾ, ತನ್ನ ಪ್ರಜ್ಞೆಯ ಅಮೃತ ಗೋಪುರಕ್ಕೇರುವೋಲ್ ಓ ಬನ್ನಿ ಅವತರಿಸಿ ನೀ ಮೃತ್ಕಲ ಪ್ರತಿಮೆಯೊಳ್ ಚಿತ್ಕಲ ಪ್ರಾಣಂ ಪ್ರತಿಷ್ಠ ತಾನಪ್ಪ ಓಲ್. ಈ ಮೃತ್ಕಲಾ ಪ್ರತಿಮೆಯಲ್ಲಿ ಅವತರಿಸಿ, ಈಗ ನೀವಿಲ್ಲ, ಆದರೆ ನಿಮ್ಮ ಪ್ರತಿಮೆಯಲ್ಲಿ ನಿಜವಾಗ್ಲೂ ಜೀವಗೊಂಡು ಬಂದು ಈ ಕವಿತ್ವವನ್ನು ಓದಿ ಅಂತ ಹೇಳಿ kuvempu ಅವರು ಕೇಳ್ಕೊಳ್ತಕ್ಕಂಥದ್ದು. ಅಯೋಧ್ಯ ಸಂಪುಟವನ್ನು ಆರಂಭಿಸುವ ಒಂದು ಉತ್ಸಾಹದಲ್ಲಿದ್ದೇನೆ, ಪ್ರೋತ್ಸಾಹಿಸಿ. ನಮಸ್ಕಾರ.